ನಾವೆಲ್ಲ ತಿಳುವಳಿಕೆ ಪಟ್ಕೊಳ್ಬೇಕಾಗಿರೋದಿಷ್ಟೇ. ಯಾವ ಸಂದರ್ಭದಲ್ಲಿ ಭಗವಂತ ಅಂದರೆ ನಮ್ಮ ತಾಯಿ ತಂದೆಯರು ನಮ್ಮನ್ನು ಈ ಜನ್ಮ ಕೊಟ್ಟು ಭೂಮಿಗೆ ಕಳಿಸಿದ್ರು, ಆವಾಗಲೇ ನಾವೆಲ್ಲ ಮನುಷ್ಯರಾಗಿ ಬರ್ತಾ ಇದ್ದೀವಿ ಜಗತ್ತಿಗೆ ಅಂತ ಅನ್ಕೋಬೇಕು. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದಾಗೆ ಎಲ್ಲ ಮಕ್ಕಳು ಬೆಳೆಯುವಾಗ ವಿಶ್ವಮಾನವರಾಗಿ ಬೆಳೀತಾರೆ, ಬರ್ತಾ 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 ಅಲ್ಪ ಮಾನವರಾಗ್ಬಿಡ್ತಾರೆ. ಅಂದರೆ ನಾನು ಮೇಲು ಕೀಳು, ಬಡವ ಬಲ್ಲಿದ, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ ಅನ್ನುವಂಥ ವಿಷವನ್ನೆಲ್ಲ ಮೈಗೆ ತುಂಬಿಕೊಂಡು ಮನುಷ್ಯತ್ವವನ್ನೇ ಕಳ್ಕೊಂಡ್ಬಿಡ್ತೀವಿ. ಆದರೂ ಸೋಜಿಗದ ಸಂಗತಿ ಏನಂದ್ರೆ, ನಾವೆಲ್ಲ ಯೋಚನೆ ಮಾಡಬೇಕು, ನಮ್ಮ ತಾಯಿ ತಂದೆಯರು ನಮಗೆ ಏನು ಕೊಟ್ಟಿದ್ದಾರೆ ಅಂತ ಕೇಳ್ತಾರೆ ಎಷ್ಟೋ ಮಕ್ಕಳು. ನಮ್ಮಪ್ಪ ಏನು ಕೊಟ್ಬಿಟ್ಟಿದ್ದಾನೆ, ನಮ್ಮವ್ವ ಏನು ಕೊಟ್ಬಿಟ್ಟಿದ್ದಾಳೆ ಅಂತ ಕೇಳ್ತಾರೆ ಮಕ್ಕಳು. ಮಕ್ಕಳೇ ನಿಮ್ಗೆ ಹೇಳ್ತಾ ಇರೋದು, ಲೋ ಈ ಕಡೆ ಕೇಳಿಸ್ಕೊ, ಮಕ್ಕಳು ಕೇಳಿಸ್ಕೋಬೇಕು ದಯಮಾಡಿ. ತಂದೆ ತಾಯಿಗಳ ಜೊತೆಗೆ ಮಕ್ಕಳು ಕೇಳಿಸ್ಕೊಳ್ಬೇಕು. ನಿಮಗೆ ಏನು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಮೊದಲನೇ ಉತ್ತರ ಜನ್ಮ ಕೊಟ್ಟಿದ್ದಾರೆ. ಅವರು ಜನ್ಮ ಕೊಡ್ಲಿಲ್ಲ ಅಂದ್ರೆ ನಾವ್ಯಾವತ್ತೂ ಈ ಜಗತ್ತನ್ನು ನೋಡ್ಲಿಕ್ಕೆ ಆಗೋದಿಲ್ಲ, ಆಗ್ತಿರ್ಲಿಲ್ಲ. ಜನ್ಮ ಕೊಟ್ಟ ನಂತರ ತಾಯಿ ತನ್ನ ರಕ್ತವನ್ನೇ ಎದೆ ಹಾಲಾಗಿ ಉಣಿಸಿದ್ದಾಳೆ. ತಾಯಿ ಸುಮ್ಮನೆ ಅಲ್ಲ, ತನ್ನ ರಕ್ತವನ್ನೇ ಎದೆ ಹಾಲಾಗಿ ಉಣಿಸಿದ್ದಾಳೆ ನಮಗೆ. ತಂದೆ ನೋಡಿ, ತಂದೆಯನ್ನು ನಾವು ಮರಿಬಾರ್ದು. ತಾಯಿ ದೇವರು ನಿಜ, ಆದ್ರೆ ತಂದೆ ಅದಕ್ಕಿಂತ ದೊಡ್ಡ ದೇವರು. ಯಾಕೆ ಅಂದ್ರೆ ನಮ್ಮ ಕಷ್ಟ ಸುಖಗಳನ್ನ ತನ್ನ ಕೋಪದ ಹಿಂದಿನ ಪ್ರೀತಿಯೊಳಗಡೆ ಅವ್ರು ನಮಗೆ ಕೊಡ್ತಾ ಇದ್ದಾರೆ. ಅಮ್ಮ ಅವ್ವ ಏನ್ ಹೇಳ್ತಾಳೆ ಯಾವಾಗ್ಲೂ, ಏಯ್ ಆ ಕಡೆ ಹೋಗ್ಬೇಡ ಅಪ್ಪ ಹೊಡಿತಾನೆ ಅಂತಾಳೆ, ಇಲ್ಲಿಗೆ ಹೋಗ್ಬೇಡ ಅಪ್ಪ ಹೊಡಿತಾನೆ ಅಂತಾಳೆ, ದನಿಗ್ ನೀರ್ ತೋರ್ಸ್ಕಬಾ ಇಲ್ಲ ಅಂದ್ರೆ ಅಪ್ಪ ಹೊಡಿತಾನೆ ಅಂತಾಳೆ, ಶಾಲೆಗೆ ಹೋಗೋ ಇಲ್ಲ ಅಂದ್ರೆ ಅಪ್ಪ ಹೊಡಿತಾನೆ ಅಂತಾಳೆ. ತಾಯಿ ಅಪ್ಪನ ಮೇಲೆ ಮಕ್ಕಳಿಗೆ ದಿನೇ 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 ಅಸಹ್ಯ ಹುಟ್ಟು ಬಿಡ್ತದೆ ಅವನಿಗೆ. ನಮ್ಮಪ್ಪ ಯಾವಾಗ್ಲೂ ಹೊಡಿತಾನೆ, ಯಾವಾಗ್ಲೂ ಕೋಪ ಮಾಡ್ಕೊಳ್ತಾನೆ. ತಾಯಿಯ ಹೃದಯವನ್ನ ಗೆಲ್ತಾವೆ ಮಕ್ಕಳು, ಅಪ್ಪನನ್ನ ಕಡೆಗಳಲ್ಲಿ ಮರೆತು ಬಿಡ್ತಾರೆ. ಆದ್ರೂ ಕೂಡ ನೆನ್ಪಿಟ್ಕೊಳ್ಳಿ, ಅಪ್ಪ ಅಂತಕ್ಕಂಥ ಆ ಜೀವ ಅವನಿಲ್ಲ ಅಂದ್ರೆ ಈ ಜಗತ್ತು ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಬರಿಗಾಲಿನಲ್ಲಿ ಮಕ್ಕಳಿಗೋಸ್ಕರವಾಗಿ ಬಿಸಿಲಿನಲ್ಲಿ ಮೂಟೆ ಬರ್ತಾನೆ, ಆ ಬಿಸಿಲಿನಲ್ಲಿ ಗದ್ದೆ ಒಳಗಡೆ ಕಳೆ ಕೀಳ್ತಾ ಇರ್ತಾನೆ, ಹೊಲದೊಳಗಡೆ ಕಳೆ ಕೀಳ್ತಾನೆ, ಕುರಿ ಮೇಯಿಸ್ತಾನೆ, ಚಪ್ಪಲಿಯಲ್ಲಿ ಕಾಲಲ್ಲಿ ಚಪ್ಪಲಿ ಇರೋದಿಲ್ಲ ಅವನಿಗೆ.
ಮಕ್ಕಳಿಗೆ ಬ್ರ್ಯಾಂಡೆಡ್ ಚಪ್ಪಲಿ ಕೊಡಿಸ್ತಾನೆ, ಶಾಲೆಗೆ ಹೋಗ್ತಾ ಇದ್ದ ನನ್ನ ಮಗ ಅಂತೇಳಿ. ಅಪ್ಪನನ್ನ ಯಾಕೆ ಮರಿತೀವಿ ನಾವು? ಆದರೂ ಅಪ್ಪ ಸತ್ತಾನ್ ದಿನವೇ ನಮಗೆಲ್ಲ ಹೃದಯ ಒಡೆದೋಗ್ತದೆ, ನಮ್ಮಪ್ಪ ಇಲ್ವಲ್ಲ, ನಮ್ಮಪ್ಪ ಇಲ್ವಲ್ಲ. ಮಕ್ಕಳೇ ಅರ್ಥ ಮಾಡ್ಕೊಳ್ಳಿ, ತಾಯಿ ತಂದೆ ಏನು ಕೊಟ್ಟರು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮಪ್ಪ ನಮ್ಮಮ್ಮನಿಗೆ ನಾವೇನು ಕೊಡ್ತಾ ಇದ್ದೀವಿ. ಮೊಬೈಲ್ನ ಬಿಟ್ಟಾಕಿ ಶಾಲೆಗೆ ಹೋಗೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ರೈತರಾಗಿದ್ರೆ ವ್ಯವಸಾಯದ ಕಡೆ ಗಮನ ಕೊಡಿ. ತಂದೆ ತಾಯಿಗಳ ಕಷ್ಟವನ್ನೊಮ್ಮೆ ಹೋಗಿ ನೋಡಿ ನೀವು. ತಾಯಿ ಬಕ್ಕೊಂಡು ಕಳೆ ಕೀಳ್ತಿರ್ತಾಳೆ ಉರಿ ಬಿಸಿಲಿನಲ್ಲಿ, ಯಾರಿಗಾಗಿ? ನನ್ನ ಮಕ್ಕಳು ಮನೇಲಿ ಹಸ್ಕೊಂಡು ಮಲಗಿವಿ ಅಂತೇಳಿ ತನ್ನ ನೋವನ್ನೆಲ್ಲ ಸಹಿಸ್ಕೊಂಡು ಆ ತಾಯಿ ಉರಿ ಬಿಸಿಲಿನಲ್ಲಿ ಕಳೆ ಕೀಳ್ತಾಳೆ, ಗಾರೆ ಕೆಲಸ ಮಾಡ್ತಾಳೆ, ಕೂಲಿ ಮಾಡ್ತಿರ್ತಾಳೆ. ಹೋಗಿ ಒಮ್ಮೆ ನೋಡಿ ನಮ್ಮವ್ವ ಏನು ಕೊಟ್ಲು ಅಂತ ಕೇಳ್ತಿರಲ್ಲ, ಆಗ ಗೊತ್ತಾಗುತ್ತೆ ನಿಮಗೆ ನಮ್ಮ ತಾಯಿ ಏನು ಕೊಡ್ತಾ ಇದ್ದಾಳೆ ಅಂತ. ಅಪ್ಪ ಏನು ಕೊಡ್ತಾಳೆ ಅಂತ ಕೊಡ್ತಿ ಕೊಟ್ಟಿದ್ದನು ನನಗೆ ಆಸ್ತಿ ಕೊಟ್ಟಿಲ್ಲ, ಅಂತಸ್ತು ಕೊಟ್ಟಿಲ್ಲ ಅಂತೀವಲ್ವಾ? ನೋಡಿ, ಮೊನ್ನೆ ರಾಮನಗರದಲ್ಲಿ ಅಪ್ಪ ನಮಗೆ ಜಮೀನು ಕೊಡ್ಲಿಲ್ಲ ಅಂತ ಮಗ ಅಪ್ಪನನ್ನ ಮನೆಯಿಂದ ಜಾಡಿಸಿ ಹೊರಗಡೆ ಜಾಡಿಸಿ ತಳ್ಬಿಟ್ಟ. ನೋಡಿದ್ರಲ್ಲ ನೀವೆಲ್ಲ ಯೂಟ್ಯೂಬ್ನಲ್ಲಿ. ಇಂಥ ಮಕ್ಕಳು ಇರ್ತಾರ ಈ ಪ್ರಪಂಚದಲ್ಲಿ, ಕೇವಲ ಆಸ್ತಿಗಾಗಿ. ಆ ತಂದೆಯನ್ನ ಹೊರಗಡೆ ತಳ್ಳಿದ್ನಲ್ಲ ಮಗ, ಅವನು ಸಾವಿರ ವರ್ಷ ಬದುಕ್ತಾನ? ಸಾವಿರ ವರ್ಷ ಬದುಕ್ತಾನವ? ಜೂಜಾಡ್ತಾನೆ, ಆ ಇರೋ ಜಮೀನು ಕಳೀತಾನೆ ಅಲ್ವಾ? ಆದ್ರೆ ಅಪ್ಪ ಯಾಕೆ ಜಮೀನು ಕೊಟ್ಟಿಲ್ಲ ಅಂದ್ರೆ ಇವನು ಕೆಟ್ಟತನವನ್ನು ನೋಡಿ ಜಮೀನು ಕೊಟ್ಟಿಲ್ಲ, ಕಳೆದು ಬಿಡ್ತಾನೆ ಅಂತೇಳಿ. ಒಂದು ಸಾರಿ ಜಮೀನು ಕಳ್ಕೊಂಡ್ರೆ ಇನ್ ಜೀವಮಾನದಲ್ಲಿ ಸಂಪಾದನೆ ಮಾಡೋಕ್ಕಾಗೋದಿಲ್ಲ ಇವತ್ತಿನ ಕಾಲದಲ್ಲಿ. ಹಾಗಾಗಿ ನಮ್ಮಪ್ಪ ನಮಗೇನು ಕೊಟ್ಟಿಲ್ಲ ಅಂತ ಅನ್ನುವಂಥ ಮಕ್ಕಳೇ, ಅಪ್ಪ ಅಮ್ಮ ಪಡುವಂಥ ಕಷ್ಟಗಳನ್ನ ನೋಡಿ ಅವರ ಕರುಳು ಹಿಂಡುತ್ತಾ ಇದ್ರು ಕೂಡ ನಮಗೆ ಸಂತೋಷವನ್ನು ಕೊಡುವಂಥವ್ರು. ಅದಕ್ಕೆ ತಂದೆಯ ಋಣವ ಮರೆಯಬ್ಯಾಡವೋ ಮನುಜ, ನಮ್ಮವ್ವನ ಋಣವ ಮರೆಯಬ್ಯಾಡವೋ ಮನುಜ, ತಾಯಿ ತಂದೆಯರ ದೂರ ಮಾಡಿ ಏನ ಸಾಧಿಸುವೆಯೋ ಮನುಜ, ಏನು ಸಾಧಿಸುವೆಯೋ. ತಾಯಿ ತಂದೆಯರ ದೂರ ಮಾಡಿ ಏನು ಸಾಧಿಸುವೆಯೋ ಮನುಜ, ಏನು ಸಾಧಿಸುವೆಯೋ. ತಂದೆಯ ಋಣವ ಮರಿಬೇಡ, ತಾಯಿಯ ಋಣವ ಮರಿಬೇಡ.
ಅಪ್ಪ ಅಮ್ಮ ಅನ್ನುವ ದೇವರು ಈ ಜಗದಲ್ಲಿ ಇರುವರು. ಕಣ್ಣಿಗೆ ಕಾಣುವ ದೇವರು ಅವರೇ, ಮಕ್ಕಳೇ ನೋಡಿರೋ. ಅವ್ವ ಅಪ್ಪ, ಅವ್ವ ಅಪ್ಪ ನೀವೇ ದೇವರು ಎಂಬುದ ತಿಳಿಯಿರೋ, ಎಂಬುದ ತಿಳಿಯಿರೋ, ಎಂಬುದ ತಿಳಿಯಿರೋ. ತಂದೆಯ ಋಣವ ಮರಿಬೇಡ, ತಾಯಿಯ ಋಣವ ತೊರಿಬೇಡ ಅಣ್ಣಯ್ಯ. ಹಸಿದಾಗ ಅನ್ನ ತಿನಿಸಿ ಬರಿ ಹೊಟ್ಟೆಯಲ್ಲಿ ಮಲಗಿರುವರು. ಹಸಿದಾಗ ಅನ್ನ ತಿನಿಸಿ ಅವರು ಬರಿ ಹೊಟ್ಟೆಯಲ್ಲಿ ಮಲಗಿರುವರು. ತಂದೆ ಮಕ್ಕಳಿಗಾಗಿ ಬಿಸಿಲು ಮಳೆ ಎನ್ನದೆ ಅನ್ನ ತಂದು ನಮಗಾಕುವರು, ಅನ್ನ ತಂದು ನಮಗಾಕುವರು, ಅನ್ನ ತಂದು ನಮಗಾಕುವರು. ತಂದೆಯ ಋಣವ ಮರಿಬೇಡ ಓ ಅಣ್ಣಯ್ಯ, ತಾಯಿಯ ಋಣವ ಮರಿಬೇಡ ತಮ್ಮಯ್ಯ. ನೀವು ತಾಯಿಯ ಋಣವ ಮರಿಬೇಡ ತಮ್ಮಯ್ಯ. ತಂದೆ ತಾಯಿಯರ ದೇವರು ಮಕ್ಕಳೇ ತಿಳಿಯಿರಿ, ಮಕ್ಕಳೇ ತಿಳಿಯಿರಿ, ಅವರ ಸೇವೆ ಮಾಡುವುದ ಕಲಿಯಿರಿ, ಅವರ ಸೇವೆ ಮಾಡುವುದ ಕಲಿಯಿರಿ.